Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಅದು ಅಮಾಸೆ ದಿನ ಮಾಡ್ತಾ ಇರೋದು, ಅಂದರೆ ಪಿತೃ ಪಕ್ಷ ಹಬ್ಬದ ದಿನ ನಾನು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಏನು ಹಬ್ಬ ಮಾಡಲ್ಲ, ನಮ್ಮ ಅಜ್ಜಿ ಮನೇಲಿ ಹಬ್ಬ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಸಿಂಪಲ್ಲಾಗಿ ರೆಡಿ ಆಗೋಣ ಅಂತ. ನಮ್ಮ ಮನೇಲಿ ಯಾವಾಗೂ ಮಾಡಲ್ಲ, ಮಾಡಿಲ್ವಂತೆ ಮುಂಚೆ ಎಲ್ಲ. ಸೊ ಅವ್ರು ಮಾಡಲ್ಲ. ಸೊ ಅಲ್ಲಿಗೆ ಕರೆದಿದ್ರು, ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಬನ್ನಿ. ಸೊ ಫೈನಲ್ ಆಗಿ ನಾನು ನನ್ನ ಮಗ ಈ ರೀತಿ ಸಿಂಪಲಾಗಿ ರೆಡಿ ಆದ್ವಿ. ಮಧ್ಯಾಹ್ನ ಹೊರಡ್ತಾ ಇರೋದು, ಈವ್ನಿಂಗು ಪೂಜೆ ಇರೋದ್ರಿಂದ ನಾವು ಮಧ್ಯಾಹ್ನ ಹೊರಡ್ತಾ ಇದ್ದೀವಿ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಆಚೆ ಎಲ್ಲ ಬಂದ್ವಿ. ಒಂದೇ ದಿನ ಇವತ್ತು ಹೋಗಿ ನಾಳೆ ಬಂದ್ಬಿಡೋಣ ಅನ್ನೋ ಕಾರಣಕ್ಕೆ ಹೊರಡ್ತಾ ಇದ್ದೀವಿ. ಅವನು ಆಚೆ ಆಲ್ರೆಡಿ ರೆಡಿ ಮಾಡಿಬಿಟ್ಟಿದ್ನಲ್ಲ, ಹೋಗ್ತಾ ಇದ್ದ, ನಡ್ಕೊಂಡು ಹೋಗ್ತಾ ಇರ್ತಾನೆ. ಸೊ ಇಲ್ಲೇ ಹತ್ರದಲ್ಲೇ ಸುಗ್ನಳ್ಳಿ ಪಕ್ಕ ಇರೋದು ನಮ್ಮ ಅಜ್ಜಿ ಮನೆ. ಸೊ ಹಾಗಾಗಿ ಅಲ್ಲೇ ಹತ್ರ ಅಲ್ವಾ, ಮಧ್ಯಾಹ್ನನೇ ಹೊರಟ್ವಿ. ನಾನು ಬೆಳಗ್ಗೆಯಿಂದ ನಮ್ಮ ಮನೇಲಿ ಕೆಲಸ ಮಾಡಬೇಕಿತ್ತು. ಸೊ ವಾರ ಎಲ್ಲ ಮಾಡಿ ನಮ್ಮ ಮನೇಲಿ ಮುಗಿಸಿ ಹೊರಡೋಣ ಅಂತ ಮಧ್ಯಾಹ್ನ ಮೇಲೆ ಹೊರಟಿದ್ದೀವಿ. ಸಂಜೆ ನಮ್ಮ ಅಲ್ಲೆಲ್ಲ 6 ಗಂಟೆ ಮೇಲೆ ಮಾಡೋದು. ಸಿಹಿ ಊಟ ಇದೆ, ಅಂದರೆ ಒಬ್ಬಟ್ಟು ಊಟ, ಎಲ್ಲ ಥರ ಅಡುಗೆ ಮಾಡಿ ಎಲ್ಲ ಥರ ತಿಂಡಿ ಮಾಡಿ ಅವತ್ತು ಹಾಕ್ತಾರೆ. ಮಾರನೆಗೆ ಮಾಂಸ ಮಾಡ್ತಾರೆ. ಸೊ ಎಡೆಗೆ ನಾವು ಮಾಂಸ ಮಾಡೋಲ್ಲ ನಮ್ಮ ಅಜ್ಜಿ ಮನೇಲಿ, ಸಿಹಿ ಊಟನೇ ಮಾಡಿ ಹಾಕ್ತಾರೆ. ಸೊ ಹಾಗಾಗಿ ಹೊರಟ್ವಿ ಅಲ್ಲಿಗೆ ಹೋಗೋಣ ಅಂತ. ಸೊ ನಾನು ಹತ್ತಿರ ಇದ್ನಲ್ಲ, ನಾನು ಫಸ್ಟೇ ಹೋಗಿದ್ದೆ. ಬೆಂಗಳೂರಿಂದ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನ ಮಗಳು ಮತ್ತು ನಮ್ಮ ಮಮ್ಮಿ ಆಮೇಲೆ ಬಂದರು. 5:30 ಆಗಿತ್ತು ಅವ್ರು ಬಂದಾಗ. ಸೊ ಬಂದ ತಕ್ಷಣ ಎಲ್ಲ ಆಚೆ ಕೂತ್ಕೊಂಡು ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಬಂದ ತಕ್ಷಣ ನನ್ನ ಮಗ ಅವಳ ಹತ್ರ ಹೊಟ್ಟೋಗ್ತಾನೆ. ಅವರು ಆಂಟಿ ಅವ್ರ ಚಿಕ್ಕಮ್ಮ ಅಂದರೆ ತುಂಬ ಇಷ್ಟ ಅವನಿಗೆ. ಸೊ ಅವಳ ಹತ್ರ ಆಬ್ವಿಯಸ್ಲಿ ಹೋಗ್ತಾನೆ. ಸೊ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ವಿ ಆಚೆನೆ. ಸಂಜೆ ಆಗಿತ್ತು ಅಂತ ಕಾಫಿನೂ ಕೂಡ ಕುಡಿದ್ವಿ ನಾವು. ಸಂಜೆ ಒಂದು 6, 6:30 ಅನಿಸುತ್ತೆ, ಅರೌಂಡ್ 6:30 7 ಆಗಿತ್ತು. ಸೊ ಮೋಡ ಎಲ್ಲ ಫುಲ್ ಆ ಥರ ಹೊಡ್ಕೊಂಡು ಹೊಡ್ಕೊಳ್ಳೋ ಥರ ಇತ್ತು. ಮೋಡ ಎಲ್ಲ ಒಂಥರ ರೆಡ್ಡಿಶ್ ಆಗಿ ಆಗ್ಬಿಟ್ಟಿತ್ತು ಈವ್ನಿಂಗ್ ಟೈಮಲ್ಲಿ, ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು ಪೂಜೆಗೆ. 6 ಗಂಟೆ ಮೇಲೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ 4 ಜನಕ್ಕೆ ಪೂಜೆ ಮಾಡ್ತಾರೆ ನಮ್ಮ ಮನೇಲಿ, ನಮ್ಮ ಅಜ್ಜಿ ಮನೇಲಿ. ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ತಾತ, ಈ 4 ಜನಕ್ಕೂ ಮಾಡ್ತಾರೆ. ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಕಳಶ ಎಲ್ಲ ಇಟ್ಟು, ಬಟ್ಟೆಗಳ ಹೊಸ ಬಟ್ಟೆ ಎಲ್ಲ ತಂದಿರ್ತಾರಲ್ಲ, ಸೊ ಅವ್ರಿಗೆ ಬಟ್ಟೆ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಪೂಜೆಗೆ ಏನೇನು ಬೇಕೋ ಎಲ್ಲ ತಂದಿಟ್ಕೊಳ್ತಾಯಿದ್ರು. ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋದಲ್ವಾ. ಸೊ ಹಾಗಾಗಿ ಎಲ್ಲ ಫಸ್ಟಿಂದ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. 3 ಜನ ಸೇರಿಕೊಂಡು ಏನೇನು ಬೇಕೋ ಎಲ್ಲ ತಟ್ಟೆಗೆಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ತಾಯಿದ್ರು.
ಸಾಕು, ಮೇಲೆ ನಿಂತ್ಕೊಂಡು ಮಾಡು.
ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಹೊರಗಡೆ ಬಂದು ಕುತ್ಕೊಳ್ತೀವಿ ಬಾಗ್ಲು ಹಾಕ್ಕೊಂಡು. ಏಕೆಂದರೆ ಅವ್ರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಹಾಗಾಗಿ ಬಾಗ್ಲು ಹಾಕ್ಕೊಂಡು ಬಂದು ಎಲ್ಲ ಆಚೆ ಕೂತ್ಕೊಂಡಿದ್ವಿ. ಸೊ ಊಟಕ್ಕೂ ಕೂಡ ಒಳಗಡೆ ಬಂದ್ವಿ. ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching.